ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವಾ ರಕ್ಷಿಪುದನ್ನ ಸಂಗನ ಬಸವ ಸಂಗನ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುವುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣದಲ್ಲಿ ಸಚ್ಚಿದಾನಂದ ಪರಿಪೂರ್ಣನಾಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಿಸಿ ಜಗತ್ತಿನ ಮನುಕುಲ ಕೋಟೆಗೆ ಕಲ್ಯಾಣದ ಪಥವನ್ನು ಬೋಧಿಸಿರ್ತಕ್ಕಂಥ, ದೀನ ದಲಿತರನ್ನ ಅಪ್ಪ ಬಪ್ಪ ಎಂದಪ್ಪಿಕೊಂಡಿರ್ತಕ್ಕಂಥ ಎನ್ನಪ್ಪ ಕಲ್ಯಾಣದಪ್ಪ ಲೋಕಪೂಜ್ಯ ಮಂತ್ರಪುರುಷ ಗುರುಬಸವ ತಂದೆಯನ್ನ ಹೃತ್ಕಮಲದಲ್ಲಿ ಭಕ್ತಿಯಿಂದ ನೆನೆದು ಸದಾವಕಾಲ ಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಪ್ರಮಥರನ್ನ ಜಗತ್ತಿನ ಸಂತಮಾಂತ ಪ್ರವಾದಿಗಳ ದಿವ್ಯಚೇತನಕ್ಕೆ ಶರಣೆಂದು ಮಣೆದು ಸದ್ಗುರುಗಳ ಶ್ರೀಚರಣವನ್ನು ಹೃದಯ ಕಮಲದಲ್ಲಿ ಭಕ್ತಿಯಿಂದ ನೆನೆಯುತ್ತಾ ಶರಣ ಬಂಧುಗಳೇ, ಜಗತ್ತಿನ ಇತಿಹಾಸದ ಪುಟದಲ್ಲಿ ದೇವರನ್ನ ಹುಡುಕಾಡಿ ತಮ್ಮ ಆವಿಷ್ಯವನ್ನೇ ಕಳ್ಕೊಂಡಾರೆ. ದೇವರ ಸ್ವರೂಪವನ್ನ ಯಾರೂ ಸಮರ್ಪಕವಾಗಿ ಹೇಳಲಿಲ್ಲ. ಜಗತ್ತಿನ ಇತಿಹಾಸದ ಪುಟದೊಳಗೆ ದೇವರ ಸ್ವರೂಪವನ್ನ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಮಹಾನುಭಾವ ಯಾರಾದರಿದ್ರೆ ಅದು BASAVANNAನವರು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದೇವರು ದೇವರಲ್ಲ, ತಾಮ್ರ ಹಿತ್ತಾಳೆ ಕಂಚು ಅಷ್ಟಲೋಭಗಳಿಂದ ಮಾಡಿದಂಥ ಯಾವ ದೇವರುಗಳೂ ದೇವರಲ್ಲ. ತನ್ನ ತಾನರಿದು ತಾನಾರೊಂದು ತಿಳಿದೊಡೆ ತಾನೇ ದೇವನೋಡ ಪ್ರಮಾಣ ಕೂಡಲ ಸಂಗಮ ದೇವ. ದೇವರನ್ನ ನನ್ನೊಳಗೆ ತೋರಿಸಿರ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ತತ್ವ ಅಂದರೆ ಅದು ವಚನ ತತ್ವ, ಅದು ಶರಣ ತತ್ವ, ಅದು ಬಸವಾದಿ ಶರಣರು ತೋರಿಸಿರ್ತಕ್ಕಂಥ ಮಾರ್ಗ. ಇವತ್ತ ನಾವು ಸಮಾಧಾನ ಬೇಕು, ಶಾಂತಿ ಬೇಕು, ಆನಂದ ಬೇಕು, ಸುಖ ಬೇಕು ಅಂತ ತಿಳ್ಕೊಂಡು ಅಲದಾಡಕತ್ತೀವಿ. ಎಲ್ಲಿ ಹೋದ್ರೆ ಸಮಾಧಾನ ಸಿಕ್ಕಿತ್ತು, ಎಲ್ಲಿ ಹೋದ್ರೆ ಆನಂದ ಸಿಕ್ಕಿತ್ತು, ಎಲ್ಲಿ ಹೋದ್ರೆ ಸಂತೋಷ ಸಿಕ್ಕಿತ್ತು ಅಂತೇವಿ. ಹೊರಗಡೆ ಬಾಹ್ಯ ಪ್ರಪಂಚದ ವಿಷಯಾಸಕ್ತಿಗಳಿಂದ ಬೆನ್ನು ಹತ್ತಿದ್ರೆ ನಮಗೆ ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ ಸಿಗಲಾರದು. ಹಾಗಾದರೆ ಎಲ್ಲಿ ಹೋಗಬೇಕು?
ಎಲ್ಲಿ ಹೋಗ್ಬೇಕಂದ್ರ ಶರಣರಂತಾರ, ಅರಪೂಜೆಯನ್ನ ಮಾಡು, ಗುರುಸೇವೆಯನ್ನ ಮಾಡು, ಪುಣ್ಯಮಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡು. ಅರಪೂಜೆಯನ್ನ ಮಾಡು ಅಂತ ಹೇಳಿದರು. ಆದರೆ ದೇವರ ಕಲ್ಪನೆ ನಮಗೆ ಗೊತ್ತಿಲ್ಲ ಅಂದ್ರ ಎಲ್ಲಿ ಅರಪೂಜೆ ಮಾಡು? ಕಂಡ ಕಂಡ ಕಲ್ಲುಗಳನ್ನು ಕೈ ಮುಕ್ಕೊಂತ ಹೊರಟ್ರ ದೇವರು ಹೇಗೆ ಸಿಕ್ಕಾನು? ಅದಕ್ಕಾಗಿ ಬಂಧುಗಳೇ, ದೇವರು ತಾನು ತನ್ನೊಳಗನೆ ದೇವದಾನ ಅಂತ ಅಪ್ಪ BASAVANNA ನವರು ದೇವರನ್ನ ತನ್ನೊಳಗನ ತೋರಿಸಿಕೊಟ್ರು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತ ಬಲ್ಲರಯ್ಯ ಕೂಡಲ ಸಂಗಮ ದೇವ. ಬತ್ತುವಂತ ಜಲದಾಗ ದೇವರದಾನ ಅಂತ ತಿಳ್ಕೊಂಡು ಕೆರಂದ ಮುಣಿಗ್ ಮುಣಿಗ್ ಹೇಳಾಕತ್ತೀವಿ. ಅಲ್ಲಿ ದೇವರಿದ್ದರೆ ಅಲ್ಲೇ ಇರ್ತಕ್ಕಂಥ ಮೇನ ಮಸಳಿಗಳಿಗೆ ಮುಕ್ತಿ ಸಿಗಬೇಕಾಗಿತ್ತು, ಸಿಗಲಿಲ್ಲ. ಅಲ್ಲೇ ದೇವರು ಅದಾನಂತಂದ್ರ ಅವುಗಳಿಗೆ ಮುಕ್ತಿ ಯಾಕೆ ಸಿಗ್ಲಿಲ್ಲ ಅಂದ್ರ ಅದು ಬತ್ತುವ ಜಲ ಸಿಗಲ್ಲ. ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತ ಬಲ್ಲರಯ್ಯ. ಭಾಳ ಮಂದಿ ಗಿಡಕ್ಕೆ ಪೂಜಾ ಮಾಡಕತ್ತಿದ್ರು, ಗಿಡಕ್ಕೆ ದಾರ ಸುತ್ತಿ ಅಲ್ಲೇನಪ್ಪ ಅಂದ್ರೆ ಭಕ್ತಿ ಮಾಡಕತ್ತಿದ್ರು. ಅಲ್ಲಿ ದೇವರಿದ್ರೆ ಆ ಮರ ಒಣಗಿ ಹೋಗ್ತದಲ್ಲ ಯಾಕೆ? ಅದಕ್ಕಾಗಿ ನಮ್ಮಪ್ಪ BASAVANNA ಂತರ ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತ ಬಲ್ಲರಯ್ಯ. ಬತ್ತುವಂಥ ಜಲವನ್ನ ಒಣಗುವ ಮರವನ್ನ ನೆಚ್ಚಿದವರಿಗೆ ದೇವರ ಪರಿಕಲ್ಪನೆ ಅರ್ಥ ಆಗೋದಿಲ್ಲ, ದೇವರ ಸ್ವರೂಪ ಗೊತ್ತಾಗೋದಿಲ್ಲ. ಒಬ್ಬ ಮಹಾರಾಜ ದೇವರ ಪರಿಕಲ್ಪನೆಯನ್ನು ತಿಳ್ಕೊಬೇಕಂತ ತಿಳ್ಕೊಂಡು ಡಂಗುರವನ್ನ ಸಾರಿದ. ಒಬ್ಬ ಶರಣ ತತ್ವವನ್ನು ಬಲ್ಲಂತ ಒಬ್ಬ ರೈತ ಕೃಷಿಕ ಶರಣರ ವಚನಾಮೃತವನ್ನ ಅಧ್ಯಯನ ಮಾಡಿದ್ದ, ಶರಣರ ನಡೆನುಡಿಯನ್ನ ಆಸ್ವಾದಿಸಿಕೊಂಡಿದ್ದ. ಆ ಮಾನುಭಾವ ಹೊಲ್ದಾಗ ಕೆಲಸ ಮಾಡುವಂಥ ವ್ಯಕ್ತಿ ಹೊಲ್ದ ಅಲ್ಲಿದ್ದ. ಮಹಾರಾಜ ಡಂಗೂರವನ್ನ ಸಾರಿದ. ಬಲ್ಲವರೆಲ್ಲ ಪಂಡಿತರು ಬರ್ರಿ ಅರಮನೆಗೆ, ನನಗೆ ದೇವರ ಬಗ್ಗೆ ಹೇಳಿಕೊಡ್ರಿ ಅಂದ. ಎಲ್ಲ ಪಂಡಿತರು ಬಂದರು. ಮಹಾರಾಜ ಪ್ರಶ್ನೆ ಕೇಳ್ದ, ಬಹುದಿನದಿಂದ ನನ್ನೊಳಗೆ ಒಂದು ಕಾಡಾಕತ್ತದ, ದೇವರ ಸ್ವರೂಪ ತಿಳ್ಕೊಬೇಕಂತ ತಿಳ್ಕೊಂಡು. ಯಾರೂ ಸರಿಯಾಗಿ ಉತ್ತರ ಕೊಟ್ಟಿಲ್ಲ, ನೀವೆಲ್ಲ ಬಲ್ಲವರಿದ್ದೀರಿ, ಹೇಳ್ರಿ ನನ್ನ ಪ್ರಶ್ನೆಗೆ ಉತ್ತರ ಅಂದ. ಏನದು ಅಂತ ಕೇಳಿದ್ರು ಅವ್ರು. ದೇವರು ಎಲ್ಲಿದ್ದಾನೆ, ದೇವರು ಯಾವ ಕಡೆ ಮುಖ ಮಾಡ್ಯಾನ, ದೇವರು ಇದ್ದಿದ್ದೆ ಆದ್ರೆ ಏನು ಮಾಡ್ತಾನ?
ಯಾರಿಗೂ ಗೊತ್ತಾಗ್ಲಿಲ್ಲ, ಹೇಳೇ ಇಲ್ಲ. ಪುಸ್ತಕದ ಬದನೆಕಾಯಿ ಏನು ಗೊತ್ತಾಗಬೇಕು? ಮಹಾರಾಜ ಅಪ್ಪಣೆ ಕೊಡಿಸಿದ ಪಂಡಿತನಿಗೆ, ನೀನು ನಮ್ಮ ಅರಮನೆಯ ಪಂಡಿತ, ನೀನು 15 ದಿವಸದೊಳಗೆ ದೇವ್ರ ಬಗ್ಗೆದಾಗ ತಿಳ್ಕೊಂಡು ಬಂದು ಹೇಳಿದಿ, ನಿನಗೆ ರಾಜ್ಯ ಮನ್ನಣೆ ಒಂದಿಗೆ ಸತ್ಕಾರ, ಇಲ್ಲಂದ್ರೆ ನಿನಗೆ ಮರಣದಂಡನೆ. ಮನೆಗೆ ಬಂದ, ಎಲ್ಲ ಗ್ರಂಥಗಳನ್ನ ತೆಗೆದ, ಎಲ್ಲೂ ಸಿಗಲಿಲ್ಲ. ಆ ದಿನ ಬಂತು 15ನೇ ದಿನ. ಅವತ್ತ ಹೇಳಿದ್ರ ಗೌರವ, ಬಿಟ್ರ ಶಿಕ್ಷೆ. ಹೊಲಕ್ಕೆ ಬಂದ, ಹೊಲ್ದಾಗ ತಿರುಗಾಡಕತ್ತಿದ್ದ. ಅಲ್ಲಿ ಇವನು ಹೊಲ್ದಾಗ ಕೆಲಸ ಮಾಡುವಂತ ಆಳಮಗ, ರೈತ, ಆದ್ರೆ ಬಲ್ಲ ಜ್ಞಾನಿ ಅದಾನ. ಶರಣರ ವಚನಗಳನ್ನು ಓದ್ಯಾನ, ಶರಣರ ವಚನಾಮೃತವನ್ನ ಅರ್ಥ ಮಾಡ್ಕೊಂಡಾನ. ಸತ್ಸಂಗದಲ್ಲಿ ದಿನಂಪ್ರತಿ ಏನಪ್ಪ ಅಂದ್ರೆ ಪಳಗ್ಯಾನ. ಇವ ತಿರುಗಾಡೋದು ನೋಡಕ್ಕೆ ಬಂದ, ಯಾಕ್ರಿ ಪಂಡಿತರ ಆ ಕಡೆ ಈ ಕಡೆ ತಿರುಗಾಡಕತ್ತಿರಲಿ, ತಲೆಗೆ ಹುಳ ಬಿದ್ದವನಂತ ಕೇಳ್ದವ. ಯಪ್ಪ ನೀವು ಹೋಗು, ಎಂತೆಂಥ ಪಂಡಿತರು ತಲೆ ತೆಳಗಾಗಿ ಕೂತಾರಲ್ಲಿ, ದೇವರ ಬಗ್ಗೆದಾಗ ಚಿಂತನೆ ಮಾಡಕತ್ತೀನಿ ನಾನಂದ. ಏನ್ರಿ ಅದು ಹೇಳು. ಏನಿಲ್ಲ, ಮಹಾರಾಜ 3 ಪ್ರಶ್ನೆ ಕೇಳ್ಯಾನ. ದೇವರು ಎಲ್ಲಿದ್ದಾನೆ, ದೇವರು ಯಾವ ಕಡೆ ಮುಖ ಮಾಡ್ಯಾನ, ದೇವ್ರು ಏನು ಮಾಡಾಕತ್ತಾನ, ಇದು ಯಾವ ದೊಡ್ಡ ಪ್ರಶ್ನೆ ರೀ, ಇದು ಕೂತ್ರ ನನ್ನ ಬಲ್ಯದ ಅಂದವ, ಹೇಳ ಅಂದವ. ಇಲ್ಯಾಕೆ ನಾ ಹೇಳಪ್ಪ, ನಾ ರಾಜನ ಮುಂದೆ ಹೋಗಿ ಹೇಳ್ತೀನಿ ಅಂದವ. ನಂದು ಗತಿ ಅಂದವ, ನೀ ಮನ್ಯಾಗ 8 ಕೌದಿ ಹೊಚ್ಕೊಂಡು ಮಕ್ಕೋ, ನಾ ನೋಡ್ಕೋತೀನಿ ಮುಂದಿಂದ ಅಂದವ. ಒಬ್ಬ ಸಾಮಾನ್ಯ ಕೃಷಿಕನಾಗಿರ್ತಕ್ಕಂಥ ವ್ಯಕ್ತಿ ಧಾವಿಸಿ ಅರಮನೆಗೆ ಬಂದ. ಆ ದಿನ ಬಂತು, ಆ ದಿನ ಬಂತು. ಎಲ್ಲರೂ ಏನಪ್ಪ ಅಂದ್ರೆ ನೆರೆದಾರ, ಸಾವಿರ ಸಾವಿರ ಜನ ಅರಮನೆಯೊಳಗೆ ಕೂಡ್ಯಾರ. ಅವಾಗ ಪ್ರಶ್ನೆಗಳಿಗೆ ಉತ್ತರ ಹೇಳುವಂಥ ವ್ಯಕ್ತಿ ಬರಲಿಲ್ಲ ಅಂತ ತಿಳ್ಕೊಂಡು ಕೆರಂದ ಹೋರಿ ಅವನಿಗೆ ಪಂಡಿತ ಕರ್ಕೊಂಬರ್ರಿ ಅಂತ ತಿಳ್ಕೊಂಡು ಕಳ್ಸದ್ರಾಗನ ಈ ಸಾಮಾನ್ಯ ಮನುಷ್ಯ ಬಂದು ರಾಜನ ಅರಮನೆ ಒಳಗೆ ಬಂದು ರಾಜನ ರತ್ನ ಖಚಿತವಾಗಿರ್ತಕ್ಕಂಥ ಸಿಂಹಾಸನದ ಬಂದು ನಿಂತ. ಯಾರು ನೀನು? ನಾನು ಪಂಡಿತನ ಆಳಮಗ. ನೀ ಯಾಕೆ ಬಂದಿ? ಅಲ್ಲ, ನೀವು ಪ್ರಶ್ನೆ ಕೇಳಿರಂತ ಇಟ್ಟ ಸಣ್ಣ ಪ್ರಶ್ನೆಗಳಿಗೆ ಉತ್ತರ ಹೇಳೋದು ನೀವ್ಯಾಕ, ನಾನಾ ಹೇಳ್ತೇನೆ ಅಂತ ತಿಳ್ಕೊಂಡು ಪಂಡಿತನ ಮನ್ಯಾಗ ಕುಂದಿರಿಸಿ ಬಂದಿನ. ಸಣ್ಣ ಪ್ರಶ್ನೆ ಅಂದವ. ಇದ್ಯಾ ಮಹಾ ಪ್ರಶ್ನೆ ರೀ, ಈ ಪ್ರಶ್ನೆಗಳಿಗೆ ಉತ್ತರ ನಾನು ಹೇಳ್ತೀನಿ ಅಂದವ. ಹಾಗಾದ್ರೆ ಹೇಳು ಅಂದ್ರವ್ರು. ಇಲ್ಲ, ನಂದೊಂದು ಪ್ರಶ್ನೆ ಅದ, ಉತ್ತರ ಹೇಳೋರು ಎಲ್ಲಿ ಕೂಡಬೇಕು, ಪ್ರಶ್ನೆ ಕೇಳೋರು ಎಲ್ಲಿ ಕೂಡಬೇಕು? ಉತ್ತರ ಹೇಳೋರು ಮ್ಯಾಲ್ ಕೂಡ್ಬೇಕು, ಪ್ರಶ್ನೆ ಕೇಳೋರು ಕೆಳಗೆ ಕೂಡ್ಬೇಕು. ಮತ್ತೆ ನಾ ಉತ್ತರ ಹೇಳಕ್ಕೆ ಬಂದೀನಿ.
ನಿನಗ ಉತ್ತರ ಬೇಕಾಗಿತ್ತು ಅಂದ್ರೆ ಕೆಳಗೆ ಕೂಡ ಅಂದವ. ನಿರ್ವಾಣಿಲ್ಲ ಮಹಾರಾಜ ಕೆಳಗೆ ಬಂದು ಕುಂತ. ಸಾಮಾನ್ಯ ಕೃಷಿಕ, ಶರಣತತ್ವವನ್ನು ಅಧ್ಯಯನ ಮಾಡಿರ್ತಕ್ಕಂಥ ವ್ಯಕ್ತಿ, ಎಂದೂ ಅವ ಕುರ್ಚಿ ಮೇಲೆ ಕೂಡಲಾರ್ದ ವ್ಯಕ್ತಿ ರತ್ನ ಖಚಿತವಾಗಿರ್ತಕ್ಕಂಥ ಸಿಂಹಾಸನ ಮೇಲೆ ಕೂತ. ಅಪ್ಪಣೆ ಮಾಡಿದ ಮಹಾರಾಜರಿಗೆ, ಕೇಳು ಏನು ಪ್ರಶ್ನೆ ಅದ, ದೇವರು ಎಲ್ಲಿದ್ದಾನೆ? ಸುಮ್ಮನೆ ಹೇಳಂಗಿಲ್ಲ. ಶರಣ ಧರ್ಮ ಪ್ರಾಕ್ಟಿಕಲ್ ಧರ್ಮ, ಅದು ಪ್ರಾಯೋಗಿಕವಾಗಿರ್ತಕ್ಕಂಥ ಧರ್ಮ. ಶರಣರು ಎಂದೂ ಆಡಿಕೆ ಉತ್ತರವನ್ನು ಕೊಟ್ಟಿಲ್ಲ. ನಾನು ಕೂಡ ಹಾಗೆ ಪ್ರಯೋಗ ಮಾಡಿ ಹೇಳ್ತೇನೆ ಅಂದವ. ಏನದು? ನಿಮ್ಮ ಅರಮನೆಯೊಳಗೆ ಆಕಳದಾವಿಲ್ಲ, ಹಿಂಡು ಆಕಳದಾವಿಲ್ಲ? ಅದಾವ. ಒಂದು ಹಿಂಡು ಆಕಳನ್ನು ತಂದು ನಿಂದಿರ್ಸಿಲ್ಲಿ. ಆಕಳ ತಂದು ನಿಂದಿರ್ಸಿದ. ಏ ರಾಜ, ಕಿವಿ ಹಿಂಡಿದ್ರೆ ಹಾಲು ಬರ್ತಾವೇನು? ಬಾಲ ಜಗಿದ್ರೆ ಹಾಲು ಬರ್ತಾವೇನು? ಇಲ್ಲ. ಹಾಲು ಬರ್ಬೇಕಂದ್ರೆ ಏನು ಮಾಡಬೇಕು? ಏನು ಡುಬ್ಬದ ಮೇಲೆ ಕುಂದಿರ್ಬೇಕಾ? ಇಲ್ಲ. ಆಕಳ ಕೆಚ್ಚಿ ಒಳಗೆ ಕೈ ಹಾಕಿ ನಯವಾಗಿ ನಾಜೂಕಿನಿಂದ ಪ್ರೀತಿಯಿಂದ ಹಿಂಡಿದ್ರೆ ಹಾಲು ಬರ್ತಾವ. ಹಂಗ ಸಚ್ಚಿದಾನಂದ ಪರಿಪೂರ್ಣನಾಗಿರ್ತಕ್ಕಂಥ ಜಗದಗಲ ಮುಗಿಲಗಲವಾಗಿರ್ತಕ್ಕಂಥ ಪರಮಾತ್ಮ ಎಲ್ಲ ಕಡೆ ಇದ್ದರೂ ಕೂಡ ಅವ ಯಾರು ಅರಿತ ಅನುಭಾವಿಗಳದಾರ, ಯಾರು ಬಲ್ಲ ಜ್ಞಾನಿಗಳದಾರ, ಅವರ ಅಂತರಂಗದಲ್ಲಿ ದೇವರ ಪ್ರಕಟ ಆಗ್ತಾನ. BASAVANNA ನವರಲ್ಲಿ ದೇವರ ಪ್ರಕಟ ಆಗಿದ್ದ, ಹಲ್ಲಮರಲ್ಲಿ ದೇವರ ಪ್ರಕಟ ಆಗಿದ್ದ, ಸಿದ್ದರಾಮನಲ್ಲಿ ದೇವರ ಪ್ರಕಟ ಆಗಿದ್ದ, ಅಕ್ಕ ಮಹಾದೇವಿ ತಾಯಿಯೊಳಗ ದೇವರು ಪ್ರಕಟ ಆಗಿದ್ದರು. ಚಪ್ಪಾಳೆ ಸುರಿಮಳೆ ಸುರಿ ಸಭ ಹೌದಲ್ಲಪ್ಪ. ದೇವರು ಎಲ್ಲದಾನಂದ್ರ ಬಲ್ಲಂತ ಜ್ಞಾನಿ ಬಲ್ಲೆ ಆದ. ಎಲ್ಲಿ ಯಾನ ಪರಮಾತ್ಮ, ಎಲ್ಲಿ ಯಾನೋ ಬಲ್ಲಂತ ಜ್ಞಾನಿ ಬಲ್ಲೆ ಆದಾನು ಅಂತ ತಿಳ್ಕೊಂಡು ತತ್ವ ಬಲ್ಲವರು ಆಡಿದಂತೆ ದೇವರು ನಮ್ಮೊಳಗದಾನ ಅನ್ನೋದನ್ನ ಮರೆತು ಹೊರಗುಡಿಕಾಡಕ. ಹೌದಪ್ಪ. ಎರಡನೇ ಪ್ರಶ್ನೆ, ದೇವರು ಯಾವ ಕಡೆ ಮುಖ ಮಾಡ್ಯಾನ? ಅದನ್ನು ಮೂಢಾಚಾರ ಕಂದಾಚಾರ. ಈ ಕಡೆ ಪೂರ್ವಕನ ಕುಂದಿರ್ಬೇಕು, ಉತ್ತರಕನ ಕುಂದಿರ್ಬೇಕು. ಇಲ್ಲ, ದೇವರು ಇಲ್ಲಾರ್ದ ಜಾಗ ಯಾವ್ದದ ಹೇಳಿ ನೋಡೋಣ. ತರ್ಸು, ಇದನ್ನು ಪ್ರಾಕ್ಟಿಕಲ್ಲ. ಒಂದು ದೀಪ ತರ್ಸು ತಂದಿಟ್ರು. ಯಾವ ಕಡೆ ಮುಖ ಮಾಡೋದು ಹೇಳಿ ನೋಡೋಣ. ಈ ಕಡೆ ಅಂದ್ರೆ ಆ ಕಡೆ, ಆ ಕಡೆ ಅಂದ್ರೆ ಈ ಕಡೆ. ಹೊಳತದ ದೀಪ ಎಲ್ಲ ಕಡೆ ಅದರ ಮುಖ ಅದ. ಅದಕ್ಕಾಗಿ ನಮ್ಮಪ್ಪ BASAVANNA ಅಂತಾನ, ಎತ್ತೆತ್ತ ನೋಡಿದಳತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವೀಕ್ಷತೋ ಚಕ್ಷು ನೀನೇ ದೇವ. ಎತ್ತಿದೆ ಬಿರಿದೆ ಜಗವೆಲ್ಲ ಅರಿಯಲು, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಏಕೋ ದೇವ ನಮ್ಮ ಕೂಡಲ ಸಂಗಮ ದೇವ. ಎಲ್ಲ ಕಡೆ ಅವನಾದಾನ.
ಆನಂದ ಆಯ್ತು ಅವನಿಗೆ. ಹೌದಲ್ಲಪ್ಪ, ದೇವರು ಎಲ್ಲ ಕಡೆ ಎಲ್ಲ ಕಡೆ, ಎಲ್ಲೆಲ್ಲಿ ಚೈತನ್ಯದ ಅಲ್ಲಿ ದೇವರ ಸೃಷ್ಟಿ ಅದ, ಎಲ್ಲೆಲ್ಲಿ ಚೈತನ್ಯದ ಅಲ್ಲಿ ದೇವರ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅದ. ಬೀಸುವ ಗಾಳಿಯೊಳಗ ದೇವರ ಶಕ್ತಿ ಅದ, ಹರಿಯುವ ನೀರಿನೊಳಗ ದೇವರ ಶಕ್ತಿ ಅದ, ಹೂವಿನ ಪರಿಮಳದೊಳಗ ದೇವರ ಶಕ್ತಿ ತುಂಬಿ ಅದ. ಎಲ್ಲ ಕಡೆ ದೇವರ ಶಕ್ತಿ ಅದ. ಅದು ಅಲ್ಲದ ಇಲ್ಲದ ಅನ್ನೋದಿಲ್ಲ. ಮತ್ತೆ ಇಂಥ ದೇವರು ಏನು ಕೆಲಸ ಮಾಡ್ತಾನ ಅದನ್ನು ಪ್ರಾಕ್ಟಿಕಲ್ಲ ಅಂದವ. ಏನು ಮಹಾನ್ ಪಂಡಿತನಾಗಿರ್ತಕ್ಕಂಥ ಮಾನುಭಾವ ನಿಮ್ಮ ಪ್ರಶ್ನೆಗಳ ಉತ್ತರ ಹೇಳ್ಬೇಕಾಗಿತ್ತು. ಅವ ಚಳಿ ಜ್ವರ ಬಂದು ಮನ್ಯಾಗ ಮಕ್ಕೊಂಡಾನ. ಅರಮನೆಯೊಳಗ ರತ್ನ ಖಚಿತವಾಗಿರ್ತಕ್ಕಂಥ ಸಿಂಹಾಸನ ಮೇಲೆ ಕೂತ್ಕೊಂಡು ಅಪ್ಪಣೆ ಮಾಡುವಂಥ ಮಹಾರಾಜ ಸಾಮಾನ್ಯನಾಗಿ ನಾನು ಎದುರುಗಡೆ ಕೂತ್ಕೊಂಡಾನ. ಹೊಲದಾಗ ಗಳೆ ಹೊಡೆಯುವಂಥ ಒಬ್ಬ ಸಾಮಾನ್ಯ ಮನುಷ್ಯ ನಾನು ಶರಣ ಜೀವನವನ್ನು ಮಾಡಿನಿ ಅಂತ ತಿಳ್ಕೊಂಡು, ವಚನಾಮೃತವನ್ನು ಸವಿದಿನ ಅಂತ ತಿಳ್ಕೊಂಡು ಈ ರತ್ನ ಖಚಿತವಾಗಿರ್ತಕ್ಕಂಥ ಸಿಂಹಾಸನ ಮೇಲೆ ಕೂತ್ಕೊಂಡು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಕತ್ತೇನೆ. ಇದು ದೇವರ ಮಾಡುವ ಕೆಲಸ. ದೇವರು ಹೆಂಗ ಮಾಡ್ತಾ ನೋಡ್ರಿ. ದೇವರ ಲೀಲವಲ್ಲವರಾರು. ದೇವನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಗಳಾಡಂಗಿಲ್ಲ. ಎಲ್ಲ ಸಭೆ ಚಪ್ಪಾಳೆ ತಡಿತು. ಇಂಥ ಪರಮಾತ್ಮನನ್ನ ಬಸವಾದಿ ಪ್ರಮಥರು ಅರ್ಚನೆ ಮಾಡಿದರು, ಅರ್ಪಣೆ ಮಾಡಿದರು. ಇಂಥ ದೇವರನ್ನ ತೋರಿಸುವಂಥವನು ಬಲ್ಲ ಗುರು ಬೇಕಾಗ್ತದೆ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಾದ ಮುಕುತಿ. ಯಾರಪ್ಪ ದೇವರು ತೋರಿಸೋರು? ಯೋಗ್ಯವಾಗಿರ್ತಕ್ಕಂಥ ಗುರುರಾಯ. ಗುರುದೇವರು ತೋರಿಸ್ತಾರ. ಗುರುದೇವರು ತೋರಿಸಿದಾಗನ ನಮಗೇನಪ್ಪ ಅಂದ್ರೆ ದೇವರು ಸಿಗ್ತಾನ. ಒಂದು ಘಟನೆಯನ್ನು ನೆನಪು ಮಾಡಿಕೊಡ್ತೇನೆ. ಗುರು ಎಂತ ಗುರು ತೋರಿಸ್ಲಾರ್ದನೆ ದೇವರು ಸಿಗ್ತಾನೇನ? ಒಂದು 3 ವರ್ಷ ನಾ ಮುದುಕ್ ಹುಡುಗ ಆಡಕತ್ತಿತ್ತು. ಮಕ್ಕಳ ಆಟ ಭಾಳ ಚಲೋ ರೀ. ಏನು ಆನಂದದಿಂದ ಆಡ್ತಾವಂತೀರಿ? ಮಕ್ಕಳು ಸ್ವಚ್ಛ ಮಾಡ್ಕೊಳ್ಳೋದ್ರೊಳಗೆ ಆನಂದ ಇರಂಗಿಲ್ಲ, ಹೊಲಸು ಮಾಡ್ಕೊಳ್ಳೋದ್ರಾಗ ಆನಂದ ಇರ್ತದ. ಕೆಸರಿತ್ತಪ್ಪ ಅಂದ್ರೆ ಅದರ ಬಂದ ಟಣ್ ಅಂತ ಜಿಗಿತಾವ, ನೀರು ಮುಖಕ್ಕೆ ಸಿಡಿದ ಮೇಲೆ ಆನಂದ ಪಡ್ತಿರ್ತಾವ. ಏನು ಆನಂದ ಪಡ್ತಿರ್ತಾವ ನೋಡ್ಬೇಕು. ನೀವು ಕರೆದ್ರೆ ಮನೆ ಬರ್ತಾವೇನೋ ಇಲ್ಲ, ಸಾಕಾಗ್ಬೇಕು ಅವಕ್ಕ ಮಕ್ಕಳಿಗೆ. ಆಡಿ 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 ಕೈಕಾಲು ದಣಿಬೇಕು. ಮುಗ್ನ್ಯಾಗ ಆಡು ಗೊನ್ನೆ ಸುಂಬಳ ಬರ್ತದ, ಒಂದಾಕ್ ಮಾಡ್ಕೊಂಡಿರ್ತದ, ಎರಡು ಮಾಡ್ಕೊಂಡಿರ್ತದ, ಎಲ್ಲ ಹೊಲಸಾದ ಮೇಲೆ ಮುಖ ಗಂಟು ಹಾಕೊಂಡು ಒಳಗೆ ಬರ್ತಿರ್ತದ. ಅಪ್ಪ ಇದ್ದಾವ ಚಲೋ ಬಟ್ಟೆ ಹಾಕೊಂಡು ಹೊರಗಡೆ ಬರ್ತಿರ್ತಾನ. ಇದು ಸಣ್ಣ ಮಗು ಹೊಲಸು ಮಾಡ್ಕೊಂಡು ಅನ್ನುವಂಥ ಖಬರ್ ಇರಂಗಿಲ್ಲ. ಅದು ಯಪ್ಪ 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 ಅಂತ ಓಡಿ ಬರ್ತದ. ಅಪ್ಪ ಎತ್ಕೊಂಡಾನ ತು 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 ಚಿ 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 ಅಂತಾನ. ನಡಿ ನಡಿ ಏನು ಹೊಲಸು ನಾರಕತ್ತೆ ಅಂತಾನ. ತಾಯಿ ಬರ್ತಾಳ. ಎಂಥ ತಾಯಿ ನಮ್ಮವ್ವ, ಆಕೆ ಮೂಗು ಮುಚ್ಕೊಂಡಿದ್ರೆ ಜಗತ್ತಿನೊಳಗಿರ್ತಕ್ಕಂಥ ಯಾವ ಸಂತರು ದೊಡ್ಡವರಾಗ್ತಿರ್ಲಿಲ್ಲ, ನಾವು ದೊಡ್ಡವರಾಗ್ತಿರ್ಲಿಲ್ಲ, ನೀವು ದೊಡ್ಡವರಾಗ್ತಿರ್ಲಿಲ್ಲ. ತಾಯಿ ಕಳ್ಳದು. ತಾಯಿ ಧಾವಿಸಿ ಓಡಿ ಬಂದಳು. ಏನು ಮಾಡಿದಳು? ಅಯ್ಯ ನನ್ನ ಮಗನ ರಾಜಕುಮಾರ ಅಂತ ತಿಳ್ಕೊಂಡು ಲಟ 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 ಮುದ್ದು ಕೊಟ್ಟಳು. ಅದು ಯಗ್ಗಣ ಮರಿನೇ ಇರಲ್ಲಕ್ಕ, ಆದ್ರೆ ತಾಯಿಗೆ ರಾಜಕುಮಾರ. ಆಡಿ ಬಂದಿ ಏನ ನನ್ನ ಕಂದ, ತೆಂಗಿನ ಕಾಯಿ ಎಳೆ ನೀರ ತಕ್ಕೊಂಡು ನಿನ್ನ ಬಂಗಾರದ ಮೋರೆ ತೊಳೆದೇನ. ಏನು ಜನಪದ ಗರತಿ ಬರಿತಾಳ ತಾಯಿ ವಾಸ್ತಲ್ಯ ಮಮಕಾರ ಮೂರ್ತಿ. ಅದಕ್ಕಾಗಿ ಶಿವಯೋಗಿ ಸಿದ್ದರಾಮೇಶ್ವರ ಹೇಳ್ತಾರ, ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹೆಣ್ಮಕ್ಳಂದ್ರೆ ಸಾಮಾನ್ಯರಲ್ಲ, ದೇವತಾ ಸ್ವರೂಪರು, ದೈವತ್ವದ ಎತ್ತರಕ್ಕೆ ಏರಿಬಲ್ಲವರು. ಅಂಥ ತಾಯಿ ಏನು ಮಾಡಿದಳು? ಮಗನನ್ನು ಕರ್ಕೊಂಡು ಹೋಗಿ ಮನ್ಯಾಗ ಹೋಗಿ ಬಿಸಿ ನೀರಿಂದ ಸ್ನಾನ ಮಾಡಿಸಿದಳು, ಹೊಸ ಬಟ್ಟೆ ಹಾಕಿದಳು, ವಿಭೂತಿ ಹಚ್ಚಿದಳು, ಒಂದಿಷ್ಟು ಗಂಧ ಇಟ್ಟಳು. ಹುಡುಗ ಘಮ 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 ಅಂತಿತ್ತು, ಲಕ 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 ಅಂತಿತ್ತು. ಹೊಲಸಿದ್ದಾಗ ಅಪ್ಪ ಏನಂದ? ತೂ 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 ಅಂದ, ಚೀ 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 ಅಂದ. ಯಾವಾಗ ಹುಡುಗ ಘಮ ಘಮ ಅಲ್ಲಕತ್ತಿತ್ತು, ಯಾವಾಗ ಹುಡುಗ ಲಕ ಲಕ ಅಲ್ಲಕತ್ತಿತ್ತು, ಅವಾಗ ಅಪ್ಪ ಏನಂದ? Hello my dear son, come on ಅಂದ. ಅಲೇ ಮಗನೇ ಬಾ ಅಂದ. ಏನು ಮಾಡಿದೆ? ಎತ್ಕೊಂಡೇನಪ್ಪ ಅಂದ್ರೆ ಲಟ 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 ಮುದ್ದು ಕೊಟ್ಟ. ಹಂಗ ಈ ಜೀವಾತ್ಮ ವಿಷಯಾಸಕ್ತಿಗಳನ್ನು, ಕಾಮ, ಕ್ರೋಧ, ಮದ, ಲೋಭ, ಮತ್ಸರ ವಿಷಯಾಸಕ್ತಿಗಳನ್ನು ತುಂಬಿಕೊಂಡು ದೇವರ ಹತ್ರ ಹೋದ್ರ ದೇವರು ಅನ್ನುವಂಥ ತಂದೆ ತೂ ತು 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 ಅಂತಾನ, ಚೀ ಚಿ ಚಿ ಅಂತಾನ, ಸಮೀಪ ಬರಗೊಡಂಗಿಲ್ಲ. ಎಲ್ಲಿ ಹೋಗ್ಬೇಕು? ಗುರುದೇವರ ಹತ್ರ ಹೋಗ್ಬೇಕು. ಗುರು ಅನ್ನುವಂಥ ತಾಯಿ ಏನ್ ಮಾಡ್ತಾನ? ಆ ಅಜ್ಞಾನಿಯಾಗಿರ್ತಕ್ಕಂಥ ಜೀವಾತ್ಮನನ್ನ ಕರ್ಕೊಂಡು ಜ್ಞಾನದ ಜಲದಲ್ಲಿ, ವಚನಾಮೃತದ ಜಲದಲ್ಲಿ ಮೈ ತೊಳಿತಾನ. ಎಂಥ ಹುಡುಗಿ? ಅಷ್ಟಾವರಣದ ಹುಡುಗಿ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಅಷ್ಟಾವರಣದ ಪರಿಕಲ್ಪನೆಯನ್ನು ಕೊಡ್ತಾನ. ಆವಾಗ ಜೀವಾತ್ಮ ಪರಮಶಾಂತಿ ಅನ್ನುವಂತಾನ. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಲವೇ ಆತ್ಮ ಅನ್ನುವಂಥ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಜೀವಾತ್ಮ ಪರಿಪೂರ್ಣ ಆದ ಮೇಲೆ ಸಚ್ಚಿದಾನಂದ ಪರಿಪೂರ್ಣನಾಗಿರ್ತಕ್ಕಂಥ ಪರಮಾತ್ಮ ಅನ್ನುವಂಥ ತಂದೆ ಏನು ಮಾಡ್ತಾನ? Hello my dear son, come on ಅಂತ ತಿಳ್ಕೊಂಡು ತನ್ನ ಮೋಕ್ಷದ ಸಾಮ್ರಾಜ್ಯ ಕರ್ಕೊಂಡು ಹೋಗ್ತಾನ. ಅವಾಗ ಜೀವಾತ್ಮ ಆನಂದದಿಂದ ಪರಮಶಾಂತಿ ಒಳಗ ಲೋಲಾಡ್ತಾನ. ಅದಕ್ಕಾಗಿ ಮಹಾತ್ಮರಂತಾರ, ಅರಪೂಜೆ ಗುರುಸೇವೆ ವರ ಪುಣ್ಯವಿಲ್ಲದೆ ಬರೆದ ಸುಖ ಭೋಗವ ಬಯಸಿದರೆ ದೊರಕುವುದುಂಟೇ ಆತ್ಮ ಅಂತ ಹೇಳ್ಯಾರ. ಅದಕ್ಕಾಗಿ ಪರಮಾತ್ಮನ ಪೂಜೆಯನ್ನು ಮಾಡಬೇಕು, ಗುರುವಿನ ಸೇವೆಯನ್ನು ಮಾಡಿ ಗುರುಮಾರ್ಗದಲ್ಲಿ ನಡಿಬೇಕು. ತದನಂತರದಲ್ಲಿ ನಾವು ಏನು ಮಾಡ್ಬೇಕಂತ ಕೇಳಿದ್ರ, ಪುಣ್ಯಮಯವಾಗಿರ್ತಕ್ಕಂಥ ಕಾರ್ಯವನ್ನು, ಹಸಿದವರಿಗೊಂದು ತುತ್ತು ಅನ್ನ, ನೀರಡಿಸಿದವರಿಗೆ ನೀರು ದಾಸೋಹ ಮಾಡಿದ್ವಿ ಅಂದ್ರೆ ಅದು ನಮ್ಮ ಜೀವನ ಪಾವನ ಆಗ್ತದೆ, ನಮ್ಮ ಜೀವನ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಶರಣ ಬಂಧುಗಳೇ, ಅರಿವನ್ನು ಅಂಗೈಸಿಕೊಂಡು ಆಚಾರವನ್ನು ಅಂಗೈಸಿಕೊಂಡು ಬಾಳಿದ್ದೇ ಆದರೆ ಅದು ನಮ್ಮ ಜೀವನ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅನಂತ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿ.